ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Advocate vinay kumar. ನೀವು ನೋಡ್ತಿದ್ದೀರಾ Kannada legal awareness YouTube channel. ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಪ್ರ ಪ್ರಥಮವಾಗಿ ನೋಡ್ತಾ ಇದ್ದೀರೋ ಅವ್ರು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿರಂತರವಾದ ವೀಡಿಯೋಸ್ಗಳಿಗಾಗಿ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋಗೆ ಬಂದ್ಬಿಡ್ತೀನಿ ಸ್ನೇಹಿತರೆ. ಇವತ್ತಿನ ವೀಡಿಯೋನ ಪ್ರಮುಖವಾದ ಟಾಪಿಕ್, ಕೌಟುಂಬಿಕ ನ್ಯಾಯಾಲಯದಲ್ಲಿ ನಿಮ್ಮ ಕೇಸ್ ಪೆಂಡಿಂಗ್ ಇದ್ದು ಎದುರುದಾರರ ಸ್ಯಾಲರಿ ಸ್ಲಿಪ್ಪನ್ನು ಹೇಗೆ ಪಡೆದುಕೊಳ್ಳುವುದು. ಒಂದು ವೇಳೆ ನಿಮ್ಮ ಗಂಡ ಆಗ್ಬೋದು ಅಥವಾ ಹೆಂಡತಿ ಆಗ್ಬೋದು, ಯಾವುದಾದ್ರೂ ಒಂದು ಕೆಲಸದಲ್ಲಿದ್ದು ಕೆಲಸದಲ್ಲಿ ಇದ್ದೂ ಸಹ ನಾನು ಕೆಲಸಕ್ಕೆ ಹೋಗ್ತಾ ಇಲ್ಲ ಅಂತ ಸುಳ್ಳು ಏನಾದ್ರು ನ್ಯಾಯಾಲಯಕ್ಕೆ ಹೇಳಿದರೆ, ಅಥವಾ ಏನೋ ಒಂದು ಗಂಡಂಗೆ ಅಥವಾ ಹೆಂಡತಿಗೆ ಸುಮಾರು ಒಂದು ಐ ಐವತ್ತು ಸಾವಿರನೋ ಅರವತ್ತು ಸಾವಿರನೋ ಸಂಬಳ ಬರುತ್ತೆ ಅಂದ್ಕೊಳ್ಳಿ. ಆದರೂ ಸಹ ಗಂಡ ಅಥವಾ ಹೆಂಡತಿ ಏನಾರ ಮುಚ್ಚಿಟ್ಟು ನನಗೆ ಹತ್ತು ಸಾವಿರ ಬರ್ತಾಯಿದೆ ಸಂಬಳ, ಇಪ್ಪತ್ತು ಸಾವಿರ ಅಷ್ಟೇ ಬರ್ತಾ ಇದೆ ಅಂತ ಏನಾದ್ರು ಮುಚ್ಚಿಟ್ಟು ಏನಾರು ಒಂದು ಹೇಳಿದಂಥ ಸಂದರ್ಭದಲ್ಲಿ, ಆ ಸಂದರ್ಭದಲ್ಲಿ ನೀವು ಯಾವ ರೀತಿಯಾಗಿ ಅವರ ಸ್ಯಾಲ್ರಿ ಸ್ಲಿಪ್ಪನ್ನು ಪಡ್ಕೋಬೋದು, ಸ್ಯಾಲ್ರಿ ಸ್ಲಿಪ್ಪನ್ನು ಪಡ್ಕೋಬೇಕು ಅಂತ ಹೇಳಿದ್ರೆ ಏನು ಮಾಡಬೇಕು, ಅದ್ರ ಬಗ್ಗೆ ಎಲ್ಲ ಸಂಪೂರ್ಣವಾದ ವಿವರಣೆ ನೀಡಬೇಕು ಅಂತ ಹೇಳಿ ನಾನು ಇವತ್ತಿನ ವಿಡಿಯೋ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ಸಾಮಾನ್ಯವಾಗಿ ಒಂದು ಸ್ಯಾಲ್ರಿ ಸ್ಲಿಪ್ಪನ್ನು ಅಥವಾ ಅವರ ಏನು ಎವಿಡೆನ್ಸನ್ನು ಕೊಡಬೇಕಾ ಕೊಡಬೇಕಾಗಿರೋದು ಯಾರು ಪಕ್ಷಕಾರರು ಇರ್ತಾರೆ ಅವರ ಒಂದು ಬಾಧ್ಯತೆ ಆಗಿರುತ್ತೆ. Section one nought six of ಎವಿಡೆ Indian evidence act ಪ್ರಕಾರವಾಗಿ ಬರ್ಡನ್ ಆಫ್ the proof ಯಾರ್ದಿರುತ್ತೆ ಅಂತ ಹೇಳಿದ್ರೆ, ಯಾವ ಪಕ್ಷಗಾರ ಒಂದು ಡಾಕ್ಯುಮೆಂಟನ್ನು ನ್ಯಾಯಾಲಯಕ್ಕೆ ಪ್ರೊಡ್ಯೂಸ್ ಮಾಡ್ತಾ ಇದ್ದಾನೋ ಅದನ್ನು ಬರ್ಡನ್ ಆಫ್ ಪ್ರೂಫ್ ಬಂದು ಅವನ ಪಕ್ಷಕಾರದ್ದೇ ಆಗಿರುತ್ತೆ. ಆದರೂ ಸಹ ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಹೆಚ್ಚಿನ ಒಂದು ಮೈಂಟೆನೆನ್ಸ್ ಹೆಚ್ಚಿಗೆ ಆರ್ಡರ್ ಆಗಿಬಿಡುತ್ತೆ ಅಥವಾ ಮೇಂಟೆನೆನ್ಸ್ ಆರ್ಡ್ರನ್ನ ಅವ್ರಿಗೆ ಕೊಡಬಾರ್ದು ಅನ್ನೋ ದುರುದ್ದೇಶದಿಂದ ಕೆಲವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಒಂದು ಎಂಬತ್ತು ಸಾವಿರ ತೊಂಬತ್ತು ಸಾವಿರ ಸ್ಯಾಲ್ರಿ ಬರ್ತಾ ಇದ್ರೂ ಸಹ ನನಗೆ ಬರ್ತಾ ಇರೋದೇ ಇಪ್ಪತ್ತು ಸಾವಿರ ಹತ್ತು ಸಾವಿರ ಸ್ಯಾಲ್ರಿ ಬರ್ತಾ ಇದೆ ಅಂತೇಳಿ ಸುಳ್ಳು ಸುಳ್ಳು ಅಫಿಡವಿಟನ್ನು ಸಲ್ಲಿಸಿ ಸ್ಯಾಲರಿ ಸ್ಲಿಪ್ಪನ್ನು ನ್ಯಾಯಾಲಯಕ್ಕೆ ಕೊಡೋದನ್ನು ಮರೆಮಾಚ್ತಾ ಇರ್ತಾರೆ ಸ್ನೇಹಿತರೆ. ಅಂಥ ಸಂದರ್ಭದಲ್ಲಿ ಏನು ಮಾಡಬೇಕು ಅಂತ ಹೇಳಿದ್ರೆ, ನೀವು section thirty of C P C ಪ್ರಕಾರವಾಗಿ ಒಂದು ವೇಳೆ ನೀವು ಎಮ್ ಸಿ ಪಿಟಿಷನಲ್ಲಿ ಅಥವಾ ರೆಸ್ಟಿಟ್ಯೂಷನ್ ಕಾಂಜುಗಲ್ ಪಿಟಿಷನಲ್ಲಿ ನೀವು section twenty four of Hindu Marriage Act ಪ್ರಕಾರವಾಗಿ ಒಂದೇನಾದ್ರು ಒಂದು ಮೇಂಟೆನೆನ್ಸನ್ನು ಕ್ಲೇಮ್ ಮಾಡ್ತಾ ಇದ್ದರೆ, ಅಂಥ ಸಂದರ್ಭದಲ್ಲಿ section thirty of C P C ಪ್ರಕಾರವಾಗಿ ಒಂದು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಅರ್ಜಿಯನ್ನು ಸಲ್ಲಿಸ್ಬಿಟ್ಟು ನನಗೆ ನನ್ನ ಗಂಡನ ಅಥವಾ ನನ್ನ ಹೆಂಡತಿಯ ಒಂದು ಸ್ಯಾಲರಿ ಸ್ಲಿಪ್ ಬೇಕಾಗುತ್ತೆ ಅಂತ ಕೇಳ್ಬೋದು, ಅಥವಾ ಫಾರಮ್ ನಂಬರ್ ಸಿ ಸಿಕ್ಸ್ಟೀನ್ ಬೇಕು ಅಂತ ಕೇಳ್ಬೋದು, ಅಥವಾ ಬ್ಯಾಂಕ್ ಸ್ಟೇಟ್ಮೆಂಟನ್ನು ಕೇಳ್ಬೋದು, ಅಥವಾ ಏನಾದ್ರು ಅವರು I T returns ಏನಾರು ಮಾಡ್ತಾ ಇದ್ದರೆ I T ರಿಟರ್ನ್ಸನ್ನು ಸಹ ನೀವು ಕೇಳ್ಬೋದು. ನಿಮ್ಮ ಅರ್ಜಿಯಲ್ಲಿ ಸರಿಯಾದ ರೀತಿಯಲ್ಲಿ ಏನೇನು ಬೇಕೋ ಅದನ್ನೆಲ್ಲ ಮೆನ್ಷನ್ ಮಾಡಿ ಒಂದು ಅರ್ಜಿನ ಸಲ್ಲಿಸಬೇಕು. ಅರ್ಜಿನ ಸಲ್ಲಿಸಿದ ನಂತರ ಯಾರು ಎದುರು ಪಕ್ಷಗಾರರು ಅಥವಾ ಗಂಡನ ಅಥವಾ ಹೆಂಡತಿಯ ಯಾರು ಒಬ್ಬ ವಕೀಲರು ಯಾರಿರ್ತಾರೆ ಅವರು ಸಹ ಒಂದು ಅಬ್ಜೆಕ್ಷನ್ನ ಸಲ್ಲಿಸ್ತಾರೆ. ಅಬ್ಜೆಕ್ಷನ್ನ ಸಲ್ಲಿಸಿದ ನಂತರದಲ್ಲಿ ನ್ಯಾಯಾಲಯ ಒಂದು ಆದೇಶನ ಮಾಡುತ್ತೆ. ಏನಂತ ಅಂತ ಹೇಳಿದ್ರೆ, ಈ ಥರ ನೀವು ನ್ಯಾಯಾಲಯಕ್ಕೆ ನೀವು ಒಂದು ಸ್ಯಾಲರಿ ಸ್ಲಿಪ್ಪನ್ನು ನೀವು ಸಲ್ಲಿಸಬೇಕಾಗುತ್ತೆ, ಫಾರಮ್ ನಂಬರ್ ಸಿಕ್ಸ್ಟೀನ್ ಕೊಡಬೇಕಾಗುತ್ತೆ, ಅಥವಾ ಬ್ಯಾಂಕ್ ಸ್ಟೇಟ್ಮೆಂಟ್ ಕೇಳಿದ್ರೆ ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಡಬೇಕಾಗುತ್ತೆ, ಅಥವಾ I T returns ಏನಾರ ಮಾಡಿದರೆ I T ರಿಟರ್ನ್ಸನ್ನು ನೀವು ಸಲ್ಲಿಸಬೇಕಾಗುತ್ತೆ ಅಂತೇಳಿ ಒಂದು ಆದೇಶ ಮಾಡ್ಬೋದು ಸ್ನೇಹಿತರೆ. ಒಂದು ವೇಳೆ ಆ ವ್ಯಕ್ತಿಗೆ ಅದು ಸಂಬಂಧಪಟ್ಟ ಇಲಾಖೆಗೆ ಏನಾದ್ರು ಒಂದು ಆ ವ್ಯಕ್ತಿ ಏನಾದ್ರು ಸರಿಯಾಗಿ ಕೊಟ್ಟಿಲ್ಲ ಅಂತ ಹೇಳಿದ್ರೆ, ಅಂಥ ಸಂದರ್ಭದಲ್ಲಿ ನ್ಯಾಯಾಲಯ ಏನು ಮಾಡುತ್ತೆ ಅಂತ ಹೇಳಿದ್ರೆ, ಸೆಕ್ಷನ್ ತರ್ಟಿ ಕ್ಲಾಸ್ ಬಿ ಪ್ರಕಾರವಾಗಿ, C P C section thirty clause B ಪ್ರಕಾರವಾಗಿ ಒಂದು ಸಮನ್ಸನ್ನು ಹೊರಡಿಸ್ಬೋದು. ಯಾವ ಅಧಿಕಾರಿ ಆ ಇಲಾಖೆಗೆ ಸಂಬಂಧಪಟ್ಟ ಮುಖ್ಯಸ್ಥ ಯಾರಿರ್ತಾನೆ, ಆ ಅಧಿಕಾರಿಗೆ ಒಂದು ಸಮನ್ಸನ್ನು ಹೊರಡಿಸಿ ನ್ಯಾಯಾಲಯಕ್ಕೆ ಈ ರೀತಿಯಾದ ಒಂದು ದಾಖಲಾತಿಗಳು, ಇಂಥ ವ್ಯಕ್ತಿಯ ದಾಖಲಾತಿಗಳು ಅವಶ್ಯಕತೆ ಇದೆ, ಹಾಗಾಗಿ ನೀವು ನ್ಯಾಯಾಲಯಕ್ಕೆ ತಂದು ಪ್ರೊಡ್ಯೂಸ್ ಮಾಡಿ ಅಂತ ಹೇಳಿ ಒಂದು ಸಮನ್ಸನ್ನು ಹೊರಡಿಸ್ಬೋದು ಸ್ನೇಹಿತರೆ. ಮತ್ತು ಏನಾದ್ರು ಒಂದು ಅಸೆಟ್ಸ್ ಆ್ಯಂಡ್ ಲಯಬಿಲಿಟೀಸಲ್ಲಿ ಏನಾದ್ರು ಒಂದು ತಪ್ಪಾಗಿ ಸುಳ್ಳು ಮಾಹಿತಿಯನ್ನು ನೀಡಿದರೆ, ಸರಿಯಾದ ಸ್ಯಾಲ್ರಿ ಸರಿ ಇಲ್ಲ ಅಥವಾ ಆಸ್ತಿ ಪ್ರಮಾಣ ಪತ್ರ ಅಥವಾ I T returns ಏನಾದ್ರು ಮಾಡಿದರೂ ಸಹ ಮಾಡಿಲ್ಲ ಅಂತ ಹೇಳಿದ್ರೆ ಅದು ತಪ್ಪು ಮತ್ತು ಶಿಕ್ಷಾರ್ಹ ಅಪರಾಧ ಆಗಿರುತ್ತೆ ಅಂತಲೇ ಹೇಳ್ಬೋದು. ಒಂದು ವೇಳೆ ಇದು ನಾನು ಹೇಳಿದ್ದು ಎಮ್ ಸಿ ಪಿಟಿಷನಲ್ಲಿ. ಒಂದು ವೇಳೆ ನೀವು ಸಿ ಆರ್ ಪಿ ಸಿ ಅಥವಾ ಬಿ ಎನ್ ಎಸ್ ಆ್ಯಕ್ಟ್ ಪ್ರಕಾರವಾಗಿ ಒಂದು ಮೇಂಟೆನೆನ್ಸ್ನ ಕೇಳ್ ಕೇಳ್ತಾ ಇದ್ದರೆ, ಸಿಮಿಸಲ್ಲಿ ಒಂದು ಮೇಂಟೆನೆನ್ಸ್ನ ಕೇಳ್ತಾ ಇದ್ದರೆ, section ninety one of C R P C ಪ್ರಕಾರವಾಗಿ ನೀವು ಒಂದು ಡಾಕ್ಯುಮೆಂಟನ್ನು ಕೇಳಿ ಒಂದು ಅರ್ಜಿಯನ್ನು ಸಲ್ಲಿಸ್ಬೋದು ಸ್ನೇಹಿತರೆ. ಒಂದು ಅರ್ಜಿಯನ್ನು ಸಲ್ಲಿಸಿ ಆ ಅರ್ಜಿಯಲ್ಲಿ ಸೇಮ್ ಹಿಂದೆ ಹೇಳಿದಾಗೆ ಫಾರಮ್ ನಂಬರ್ ಸಿಕ್ಸ್ಟೀನ್ ಆಗಿರ್ಬೋದು, ಸ್ಯಾಲ್ರಿ ಸ್ಲಿಪ್ ಆಗಿರ್ಬೋದು, ಅಥವಾ ಬ್ಯಾಂಕ್ ಸ್ಟೇಟ್ಮೆಂಟ್ ಆಗಿರ್ಬೋದು, ಅಥವಾ ಇನ್ಕಮ್ ಟ್ಯಾಕ್ಸ್ ರಿಟರ್ನ್ಸ್ ಇರ್ಬೋದು, ಅವೆಲ್ಲವೂ ಸಹ ಒಂದು ಅರ್ಜಿಯನ್ನು ಸಲ್ಲಿಸಿ ನಂತರದಲ್ಲಿ ನೀವು ಪಡ್ಕೋಬೋದು ಸ್ನೇಹಿತರೆ. ಅದು ಅಂದರೆ ನಿಮಗೆ ಕೊಡೋದಿಲ್ಲ, ನ್ಯಾಯಾಲಯಕ್ಕೆ ಕೊಡ್ತು ತಂದು ಸಬ್ಮಿಟ್ ಮಾಡಬೇಕಾಗುತ್ತೆ. ಅದು ಅರ್ಜಿಯನ್ನು ಸಲ್ಲಿಸಿದ ನಂತರ ಅದಕ್ಕೂ ಅಬ್ಜೆಕ್ಷನ್ ಹಾಕಿ ಹಿಯರ್ ಮಾಡಿ ಆ ಆದೇಶನ ನ್ಯಾಯಾಲಯ ಮಾಡಿದ ನಂತರದಲ್ಲಿ ಒಂದು ಸ್ಯಾಲರಿ ಸ್ಲಿಪ್ಪನ್ನು ಪ್ರೊಡ್ಯೂಸ್ ಮಾಡಬೇಕಾಗತ್ತೆ. ಕ ಅದು ಮ್ಯಾಂಡೇಟ್ರಿ ಆಗಿರುತ್ತೆ ಅಂತಲೇ ಹೇಳ್ಬೋದು. ಒಂದು ಪ್ರಕರಣದಲ್ಲಿ ಕರ್ನಾಟಕ ಹೈಕೋರ್ಟಲ್ಲೂ ಸಹ ಇದೇ ರೀತಿಯಾಗಿ ಒಂದು ಆದೇಶ ಮಾಡಿದೆ. ಯಾವ ಪ್ರಕರಣ ಅಂತ ಹೇಳಿದ್ರೆ ಸ್ನೇಹಿತರೆ, Divya Fernandes versus Lancy A Monteiro. ಆ ಪ್ರಕರಣದಲ್ಲೂ ಸಹ ಒಂದು ಸ್ಯಾಲ್ರಿ ಸ್ಲಿಪ್ಪನ್ನು ಒಂದು ಯಾರು ಗಂಡ ಯಾರು ಇರ್ತಾನೆ ಅವನು ಸ್ಯಾಲ್ರಿ ಸ್ಲಿಪ್ಪನ್ನು ಕೊಡಲು ನಿರಾಕರಣೆ ಮಾಡಿರ್ತಾನೆ. ಹಾಗಾಗಿ ಆ ಪ್ರಕರಣದಲ್ಲೂ ಸಹ ಒಂದು ಸ್ಯಾಲರಿ ಸ್ಲಿಪ್ಪನ್ನು ನೀವು ಕೊಡಲೇಬೇಕಾಗುತ್ತೆ, ನ್ಯಾಯಾಲಯಕ್ಕೆ ನೀವು ಫರ್ನಿಷ್ ಮಾಡಲೇಬೇಕು ಅಂತೇಳಿ ಆದೇಶ ಮಾಡಿರ್ತಾರೆ. ಒಂದು ವೇಳೆ ಒಂದು ನ್ಯಾಯಾಲಯದ ಆದೇಶನ ಉಲ್ಲಂಘನೆ ಮಾಡಿದಂಥ ಸಂದರ್ಭದಲ್ಲಿ ನ್ಯಾಯಾಲಯವು ಕಂಟೆಂಪ್ಟ್ ಆಫ್ ಕೋರ್ಟ್ ಆ್ಯಕ್ಟ್ ಪ್ರಕಾರವಾಗಿ ನೀವು ನ್ಯಾಯಾಲಯದ ಆದೇಶದ ಉಲ್ಲಂಘನೆ ಮಾಡಿದ್ದೀರಾ ಅಂತ ಹೇಳಿ ನಿಮ್ಮ ವಿರುದ್ಧ ಆಕ್ಷನ್ ಸಹ ತಗೋಬೋದು ಸ್ನೇಹಿತರೆ. ಇದಿಷ್ಟು ಸ್ಯಾಲರಿ ಸ್ಲಿಪ್ಪನ್ನು ಅಥವಾ ಗಂಡನಿಗೆ ಸಂಬಂಧಿಸಿದ ಅಥವಾ ಹೆಂಡತಿಗೆ ಸಂಬಂಧಿಸಿದ ಕೆಲಸಕ್ಕೆ ಸಂಬಂಧಿಸಿದ ಫಾರಮ್ ಸಿಕ್ಸ್ಟೀನ್ ಆಗಿರ್ಬೋದು, ಸ್ಯಾಲರಿ ಸ್ಲಿಪ್ ಆಗಿರ್ಬೋದು, ಅಥವಾ I T returns ಆಗಿರ್ಬೋದು, ಅಥವಾ ಆತನ ಬ್ಯಾಂಕ್ ಸ್ಟೇಟ್ಮೆಂಟ್ ಆಗಿರ್ಬೋದು, ಅವೆಲ್ಲವನ್ನು ಯಾವ ರೀತಿಯಾಗಿ ಪಡ್ಕೋಬೋದು ಅಂತ ಹೇಳಿ ನಾನು ಈ ವಿಡಿಯೋನ ಮಾಡಿದ್ದೀನಿ ಸ್ನೇಹಿತರೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.